ಬರ್ಲಿಲ್ಲ ಅಂದ್ರೆ ನೀವೇನತ್ತಿ ಅವ್ರನ್ನ ಅತಿಥಿವಾಗಿ ಅಪ್ಪ ನಮ್ ಕಬ್ಬು ಕಡ್ತಿ, ಇವತ್ತು ನೀ ಬೆಲೆ ನಿಗದಿ ಮಾಡ್ಲೇಬೇಕಂತ ನೀವು ಕರಿಯಾಕ ಹೋಗುದು ಅಷ್ಟ. ಪೊಲೀಸರು ಏನ್ ಮಾಡ್ತಾರೋ, ತಮ್ಮ ನೀ ಗಾಡಿ ಹತ್ತು ಅಲ್ಲಿ ಗುರ್ಲಾಪುರದಾಗ ಬಿಲ್ ಫಿಕ್ಸ್ ಮಾಡ್ಬೇಕಾಗೈತಿ, ಘೋಷಣೆ ಮಾಡಿ ಹೋಗಕ್ಕೆ ಬಾ ಅಂತೇಳಿ ಅವ್ರು ಕರ್ಕೊಂಡ್ ಬರ್ತಾರ. ಕರ್ಕೊಂಡ್ ಬರೋ ಮಟ್ಟ ನೀವು ಹೊಳ್ಳಿ ಬರೋದಿಲ್ಲ, ನನಗದು ಗೊತ್ತೈತಿ. ಹಾ, ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಕೂಡ ಹೋಗ್ಲೇಬೇಕು. ನಾವು ಕೂಡ ಜಿಲ್ಲಾಧಿಕಾರಿ ಇದು ಲಕ್ಷ ಇರ್ಲಿ, ಬೆಳಗಾವಿ ಒಳಗ ಜಿಲ್ಲಾಧಿಕಾರಿಯವರ ಬೆಳಿಗ್ಗೆ ಒಂದು ಸಭೆ ಮಾಡ್ಬೇಕಂತೇಳಿ ಕಾರ್ಖಾನೆ ಅವ್ರ ಜೊತೆ ನಿರ್ಣಯ ಮಾಡ್ರಿ. ನಮ್ದೆಲ್ಲ ವಕೀಲರು ಗುರುಗಳು ಬಹಳಷ್ಟು ಜನ ಏನಂದು, ಏ ನಾವ್ ಅಲ್ಲೇನ್ ಬರಂಗಿಲ್ಲ, ದಯವಿಟ್ಟು ಆಗಂಗಿಲ್ಲ ಅಂತ ಹೇಳಿದ್ವು. ಆದ್ರೂ ಕೂಡ ಅವ್ರು ಮತ್ತ ಇವತ್ತ ಅವರೆಲ್ಲ ಅಲ್ಲಿ ಇರ್ತಕ್ಕಂಥ ಎಸ್ ಪಿ ಅವರ ಪ್ರೆಷರ್ ಮಾಡತ್ತಾರ, ನಿಮ್ದು ಏನ್ ಬೇಡಿಕೆ ಐತಿ ಒಂದ್ ರೌಂಡ್ ಚರ್ಚೆ ಆಗ್ಲಿ. ಯಾಕಂತಂದ್ರ ಇದು ನಾವು ಮಧ್ಯಸ್ಥಿಕೆ ವಹಿಸ್ತಕ್ಕಂಥದ್ದು ಇರ್ತೈತಿ, ಸರ್ಕಾರ ನಾವು ಮಧ್ಯಸ್ಥಿಕೆ ವಹಿಸಿ ಕೆಲಸ ಮಾಡ್ಬೇಕಾಕೈತಿ. ನೀವ ಒಂದ್ ಏಳೆಂಟು ಹತ್ತು ಜನ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರು ಬಂದು ಒಂದು ನಾಲ್ಕೈದು ಗಂಟೆಗೆ ಒಂದ್ ಹತ್ತು ಜನ ಚರ್ಚೆ ಮಾಡ್ರಿ, ನಿಮಗ್ ಸರಿ ಆಯ್ತು ಒಪ್ಕೋರಿ, ಒಪ್ಕೋಲಿಲ್ಲ ಅಂದ್ರೆ ನಿಮ್ದು ಹೋರಾಟ ಐತಿ, ವೇದಿಕೆ ಮುಂದುವರ್ಸ್ತಕ್ಕಂಥದ್ದು ಮಾಡ್ರಿ ಅನ್ನುವಂಥದ್ದು ಕೂಡ ಅವರು ಮಾಡಿದಾರೆ. ಈಗಾಗಲೇ ಅದು ನಮ್ಮ ಕೆಲವು ಮುಖಂಡರ ಜೊತೆ ಮಾತಾಡಿದ್ವಿ. ಯಾಕಂದ್ರೆ ಎರಡು ಪಾತ್ರ ವಕೀಲರು ನಡಿಬೇಕಾಗ್ತೈತಿ, ಹೌದಲ್ರಿ?
ಯಾವ ಥರ ಅನ್ಯಾಯ ಇದೆ ಸ್ವಲ್ಪ ವಿವರಣೆ ಮಾಡ್ಬೋದೇನು?
ಏನಾಗೈತ್ರಿ, ರಾಜಕಾರಣಿಗಳ ಒಂದ್ ಪ್ಯಾಕೇಜ್ ಚಾಲು ಮಾಡ್ಕೊತಾರ ಮೊದಲ ಸರ್ಕಾರ ಇರಾಕ್ ಹೋಗ್ತಾರ, ನಂತರ ತಮ್ಮ ಸ್ವಂತ ಕಟ್ಕೊತ ಹೋಗ್ತಾರೋ. ಅದಕ್ಕೆ ಏನಾಗೈತಿ ಅಂದ್ರ ಈ ಮುಗಿದ ರೈತರಿಗೆ ಏನು ಗೊತ್ತಾಗಂಗಿಲ್ಲ. ಏನ್ ಮಾಡ್ತಾರೋ ಈಗ ಐದಾರು ವರ್ಷದಿಂದ ಏನೋ ಒಂದು ಬಿಲ್ ಕೊಡ್ತಿದ್ರಲ್ಲ, ಈಗಲೂ ಅದನ್ನ ಕೊಡ್ತಾರೆ. ಆದ್ರೆ ಎಲ್ಲಾ ನಮ್ಮ ಗೊಬ್ಬರದಾಗ್ಲಿ ಯಾವುದೋ ಒಂದು ರೇಟ ವ್ಯತ್ಯಾಸ ಡಬಲ್ ಹಾಕೋತ ಹೋಗೈತಿ. ಆದ್ರೆ ಬಂಗಾರ ಎಲ್ಲ ಡಬಲ್ ಆಗೈತಿ, ಅದೆಲ್ಲ ಮತ್ತೆ ಬೇರೆ ಬೇರೆ ರೇಟ್ ಎಲ್ಲ ಡಬಲ್ ಹಾಕೋತ ಹೋಗ್ಯಾವು. ಇನ್ನು ರೈತರು ಯಾವ ರೀತಿ ಅನ್ಯಾಯ ಮಾಡ್ತಾರ ಅಂತಂದ್ರೆ ರೀ, ಒಂದ್ ನಮ್ದು ಅಲಕ್ನೂರು ಉದಾಹರಣೆ ಕೊಡ್ತಾನೆ ನಿಮಗೆ. ಅಲಕ್ನೂರ್ ಒಳಗ ಆರ್ ಸಾವಿರ ಎಕರೆ ಜಮೀನು ಐತಿ. ನಮ್ಮ ಊರಾಗ ಆರ್ ಸಾವಿರ ಎಕರೆ ಜಮೀನು ಐತಿ. ಅದ್ರಾಗ ನಾಲ್ಕು ಸಾವಿರ ಎಕರೆ ಜಮೀನ್ದಾಗ ಕಬ್ಬು ಐತಾರ ಮಿನಿಮಮ್. ನಾಲ್ಕು ಸಾವಿರ ಎಕರೆ ಕಬ್ಬು ಐತಾರು. ನಾಲ್ಕು ಸಾವಿರ ಪ್ರತಿ ಮಿನಿಮಮ್ ಒಂದ್ ಎಕರೆಗೆ ನಾ ನಲವತ್ತು ಟನ್ ಕಬ್ಬು ಬೆಳೆದ್ರೂ ಒಂದ್ ಲಕ್ಷ ಅರವತ್ತು ಸಾವಿರ ಟನ್ ಕಬ್ಬು ಐತಿ ಅಲಕ್ನೂರಾಗ. ಆ ಒಂದ್ ಲಕ್ಷ ಅರವತ್ತು ಸಾವಿರ ಟನ್ ಕಬ್ಬಿಗೆ ಇವ್ರ ಐದ್ನೂರು ರೂಪಾಯಿ ನಮಗೆ ಕೊಟ್ರಂದ್ರ, ಹೆಚ್ಚಿಗೆ ಕೊಟ್ರಂದ್ರ ರೀ, ಎಂಟು ಕೋಟಿ ರೂಪಾಯಿ ದುಡ್ಡು ಬರ್ತೈತಿ ನಮಗೆ. ನಮ್ಮ ಊರಿಗೆ ಎಂಟು ಕೋಟಿ ರೂಪಾಯಿ ದುಡ್ಡು ಬರ್ತೈತಿ. ಅದು ಈಗ ಏನಾಗೈತಿ, ಈ ರಾಜಕಾರಣಿಗಳ ಆ ದುಡ್ಡು ಕೊಡಂಗಿಲ್ಲ. ಆ ದುಡ್ಡು ಎದಕ್ಕೆ ಯೂಸ್ ಮಾಡ್ತಾರಂದ್ರ, ಚುನಾವಣೆ ಬಂದಾಗ ಎಂ ಪಿ ಇರ್ಬೋದು ಅಥವಾ ಎಮ್ ಎಲ್ ಎ ಚುನಾವಣೆ ಇದ್ದಾಗ ನಮ್ಮ ಅಲಕ್ನೂರೊಳಗೆ ಹತ್ತು ಬೂತ್ ಅದಾವ. ಹತ್ತು ಬೂತ್ ಒಳಗೆ ಪ್ರತಿಯೊಂದು ಬೂತ್ಗೆ ನಾಲ್ಕು ಲಕ್ಷ ರೂಪಾಯಿ ರೊಕ್ಕ ಕೊಡ್ತಾರೆ. ಅಂದ್ರೆ ಹತ್ತು ಬೂತ್ಗೆ ನಲವತ್ತು ಲಕ್ಷ ರೂಪಾಯಿ ಆಯ್ತು. ಒಂದು ಹತ್ತು ಲಕ್ಷ ರೂಪಾಯಿ ಕ್ಯಾನ್ವಾಸ್ ಖರ್ಚು ಮಾಡ್ತಾನೆ, ಇನ್ನೊಂದು ಐವತ್ತು ಲಕ್ಷ ರೂಪಾಯಿ ಅದಕ್ಕೂ ಖರ್ಚು ಮಾಡ್ತಾನೆ. ಅಂದ್ರೆ ಒಂದು ಕೋಟಿ ದುಡ್ಡು ಖರ್ಚು ಮಾಡ್ತಾನೆ ಒಂದು ಎಲೆಕ್ಷನ್ದಾಗ. ಅದು ಇನ್ನು ಏಳು ಕೋಟಿ ದುಡ್ಡು ತಾವು ಇಟ್ಕೋತಾನೆ. ಈ ರೀತಿ ಪ್ರತಿಯೊಂದು ಗ್ರಾಮದವರ ಪ್ರತಿಯೊಂದು ಒಂದು ರೈತರ ವಿಚಾರ ಮಾಡ್ರಿ. ಈ ಗೂಗಲ್ನ್ಯಾಗ ಹೋಗಿ ಲಿಸ್ಟ್ ಆಫ್ ವಿಲೇಜ್ ಇಂತ ತಾಲೂಕು ಅಂತ ಬರೀ ಕೇಳ್ತಾ ಹೇಳ್ತಾ ಹೊಡೆದ್ರೆ ಏನಾರ ಭೂಮಿದ ಎಂಟು ಎಕರೆ ಐತಿ ಎಲ್ಲ ಮಾಹಿತಿ ಬರ್ತೈತಿ. ನೀವು ಪ್ರತಿಯೊಬ್ಬರು ಸರ್ಚ್ ಮಾಡ್ಬೋದು. ಈ ರೀತಿಯಾಗಿ ರೈತರಿಗೆ ನಮ್ಮ ಊರಾಗಿಂದ ನಾಲ್ಕು ನೂರ ಏನೋ ಎಂಟು ಕೋಟಿ ದುಡ್ಡು ಇತ್ತಲ್ಲ, ಒಂದು ಕೋಟಿ ನಮಗೆ ಖರ್ಚು ಮಾಡಿ ಐದು ವರ್ಷ ತಗೋತಾನ ದುಡ್ಡು ಎಂಟು ಕೋಟಿ ಹಂಗೆ ಎಷ್ಟು ದುಡ್ಡು ಹೋತ್ರಿ. ಈ ರೀತಿಯಾಗಿ ಪ್ರತಿಯೊಂದು ಊರಿಂದ ಕಬ್ಬಿನ ಒಳಗೆ ಇಟ್ಟು ಲಾಭ ತಗೋತಾರೆ ಫ್ಯಾಕ್ಟ್ರಿ ಅವ್ರು. ಅವ್ರು ಏನ್ ಮಾಡ್ತಾರೋ ಫ್ಯಾಕ್ಟ್ರಿ ಮೇಲೆ ಫ್ಯಾಕ್ಟ್ರಿ ಕಟ್ತಾರೆ. ಆದ್ರೆ ರೈತರ ಸಾಲ ಮೇಲೆ ಸಾಲ ತೆಗೆದು ಸಾಲ ಮೇಲೆ ಸಾಲ ತೆಗೆದ ಇವ್ರು ಆತ್ಮಹತ್ಯೆ ಮಾಡ್ಕೋತಾರೋ, ಯಾಕಂದ್ರೆ ಹೊಲ ಮಾರ್ತಾರೆ. ಈ ರೀತಿಯಾಗಿ ಮುಗ್ಧ ರೈತರಿಗೆ ಫ್ಯಾಕ್ಟ್ರಿ ಅವರ ಈ ರೀತಿ ಮೋಸ ಮಾಡಕತ್ತಾರೋ. ಇದೆಲ್ಲ ನಿಲ್ಲಬೇಕು ತತ್ಕ್ಷಣ. ಏನ್ ನಮ್ಮ ರೈತರ ಬೇಡಿಕೆ ಇಲ್ಲ, ಮೂರ್ ಸಾವಿರದ ಐದು ರೂಪಾಯಿ ಕೊಟ್ಟ ಈ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕಂತ ಹೇಳಿ ಈ ಮುಖಾಂತರ ನಾನು ನಿಮ್ಗೆ ಕೇಳ್ಕೊತೀನಿ.
ಅದರಿಂದ ಒಂದು ಕೋಟಿ ರೂಪಾಯಿ ಒಂದು ಗ್ರಾಮಕ್ಕೆ ಖರ್ಚು ಮಾಡ್ತಾನಂತಂದ್ರೆ ಐದು ವರ್ಷದಾಗ ಒಂದು ಕೋಟಿ ರೂಪಾಯಿ ಖರ್ಚು ಮಾಡ್ತಾನಂತ ಹೇಳಿದ್ರಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸರ್, ಈ ಕೆಲವೊಂದು ಫ್ಯಾಕ್ಟ್ರಿ ಮಾಲೀಕರು ಯಾವುದು ಇಲೆಕ್ಷನ್ ನಿಂದ್ರಲ್ಲ, ಆ ವ್ಯಕ್ತಿಗಳು ಏನ್ ಮಾಡ್ತಿರ್ಬೋದು?
ಹ್ಮ್ ಹ್ಮ್
ಅವು ಎಂಟು ಕೋಟಿ ರೂಪಾಯಿಯನ್ನ ಆ ರೈತರಿಗೆ ಕೊಡ್ಬೋದಲ್ಲ ಅವರು?
ಕೊಡ್ಬೋದಲ್ಲ.
ಅದ್ರ ಬದಲು ಏನ್ರಿ ಹೇಳಿ.
ಫಸ್ಟ್ ನಿಮ್ಗೆ ಕೇಳ್ತಾರೆ.
ಈಗ ಏಳು ಕೋಟಿ ರೂಪಾಯಿ ಎಂಟು ಕೋಟಿ ರೂಪಾಯಿ ಒಬ್ಬ ಶಾಸಕ ಇಲೆಕ್ಷನ್ ನಿಂತಾಗ ಒಂದು ಕೋಟಿ ರೂಪಾಯಿ ಒಂದು ಗ್ರಾಮಕ್ಕೆ ಖರ್ಚು ಮಾಡ್ತಾನ ಅಂತ ಹೇಳಿದ್ರಿ ನೀವು.
ಹೌದು ಹೌದು.
ಏಳು ಕೋಟಿ
ಅವ್ನ ಫ್ಯಾಕ್ಟ್ರಿ ಇರ್ತಾವ ಅಷ್ಟೇ ರೀ.
ಹ್ಮ್ ಹ್ಮ್ ಹ್ಮ್
ಏಳು ಕೋಟಿ ರೂಪಾಯಿ ಆ, ಇದನ್ನ ತನ್ನ ಬಳಕೆಗೆ ಯೂಸ್ ಮಾಡ್ಕೊತಾನ, ಇಲೆಕ್ಷನ್ಗೆ ಒಂದು ಗ್ರಾಮಕ್ಕೆ ಒಂದು ಕೋಟಿ ರೂಪಾಯಿ ಖರ್ಚು ಮಾಡ್ತಾನ ಅಂತಂದ್ರಿ.
ಹ್ಮ್ ಹ್ಮ್
ಈಗ ಕೆಲವೊಂದು ಫ್ಯಾಕ್ಟ್ರಿ ಮಾಲಕರು ಇಲೆಕ್ಷನ್ ನಿಂದ್ರೋದಿಲ್ಲ, ಅವರಾದ್ರೂ ಬಂದು ಆ ಎಂಟು ಕೋಟಿ ರೂಪಾಯಿನ ಪ್ರತಿಯೊಂದು ಗ್ರಾಮಕ್ಕೆ ಕೊಡಬಹುದಲ್ಲ ಅವರು?
ಹ್ಮ್ ಹ್ಮ್ ಕೊಡ್ಬೋದಲ್ರಿ. ಯಾಕೆ ಅವ್ರ ಶಕ್ತಿ ಅವ್ರ ಶಕ್ತಿ ಐತಿ.
ಅವ್ರ ಮನಸ್ಸು
ಅಲ್ಲಿ ಏನಾಕತ್ರಿ, ಫ್ಯಾಕ್ಟ್ರಿ ಅವ್ರ ಒಪ್ಪಂದ ಇರ್ತೈತಿ. ಅವ್ರು ಯಾರಿಗೂ ಹಣವನ್ನು ಬಿಟ್ಟು ಕೊಡಂಗಿಲ್ಲ. ಯಾಕಂದ್ರೆ ಅವ್ರ ಮಕ್ಕಳ ಮೊಮ್ಮಕ್ಕಳ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟೋದು, ಫ್ಯಾಕ್ಟ್ರಿ ಮೇಲೆ ಫ್ಯಾಕ್ಟ್ರಿ ಕಟ್ಟೋದು, ಈ ರೀತಿಯಾಗಿ ಅವ್ರ ದುಡ್ಡನ್ನ ತಮ್ಮ ತಮ್ಮಲ್ಲಿ ಇಟ್ಕೋತಾರೋ. ಅವ್ರು ಯಾವುದೇ ಪಾರ್ಟಿ ಆಗಿರ್ಲಿ, ಫ್ಯಾಕ್ಟ್ರಿ ಅವರೆಲ್ಲ ಒಂದೇ ಇರ್ತಾರೋ. ಅದಕ್ಕಾಗಿ ರೈತರಿಗೆ ಅನ್ಯಾಯ ಮಾಡಕತ್ತಾರೆ. ಇದೆಲ್ಲ ನಿಲ್ಲಬೇಕು. ಅವರ ದೇವ್ರ ಏನೋ ಒಂದು ಜೀವನ ಕೊಟ್ಟಲ್ಲ, ಜೀವನದಾಗ ನಾವು ಅವ್ರಿಗೆ ಅನುಕೂಲ ಮಾಡಬೇಕು, ನಮ್ಗೆ ಸಾಕಷ್ಟು ಕೊಟ್ಟಾನು ರೈತರಿಗೆ ಕೊಡ್ನು ಅಂತ ಹೇಳಿ ದೇವ್ರಿಗೆ ಬುದ್ಧಿ ಕೊಡ್ಲಿ ಅಂತ ಹೇಳಿ ಕೇಳ್ಕೊ.
ಈಗ ರೀ ಇನ್ನೊಂದು ಕ್ಲಾಸ್ದವ್ರು ಹಮೀದ್ವಾಡ ಫ್ಯಾಕ್ಟ್ರಿದವ್ರು ಏನು ಮಾಡಿದಾರು, ಮೂರು ಸಾವಿರದ ನಾಲ್ಕುನೂರ ಹತ್ತು ಕೊಡತ್ತಾರ ಅಂತ ಹೇಳಿದ್ರಿ ನೀವು.
ಹೌದು ಹೌದು.
ಈ ಕರ್ನಾಟಕದಲ್ಲಿ ಅಥವಾ ನಿಮ್ಮ ಸುತ್ತಮುತ್ತಲಿ ಸ್ಥಳೀಯವಾಗಿರ್ತಕ್ಕಂಥ ಕಾರ್ಖಾನೆಗಳನ್ನು ಹೊರತುಪಡಿಸಿ ಆ ಕಾರ್ಖಾನೆಗಳಿಗೆ ನೀವು ಕಬ್ಬ ಕಳಿಸ್ಬೋದಿತ್ತಲ್ಲ.
ಕಳ್ಸಾಕತ್ತಿವ್ರಲ್ಲ, ಹೊಂಟೈತ್ರಲ್ಲ, ಕಬ್ಬು ಹೊಂಟೈತ್ರಿ ಈಗಾಗಲೇ ಈಗಾಗಲೇ
ಇಲ್ಲಿ ಒಂದು ಕಳಿಸ್ದೇ ಇದ್ರೆ ಆ ಕಡೆ ಕಳಿಸ್ಬೋದಿತ್ತು, ಯಾಕೆ ಕಳಿಸ್ಬರಿ?
ಇಲ್ಲಿ ಕಳ್ಸಾಕತ್ತಿದೀವಿ. ಆದ್ರೆ ಕಬ್ಬ ಭಾಳ ಐತಲ್ರಿ, ನಮ್ಮ ಬೆಳಗಾವಿ ಜಿಲ್ಲೆದಾಗ ಭಾಳ ಕಂಟ್ರೋಲ್ ಆಗುದಿಲ್ರಿ.
ಈಗ ಆ ಕಡೆ ಆ ಕಡೆ ಬಂದ್ ಮಾಡಿದಾರೆ.
ಭಾಳ ಐತೆ ಅಂತಲೇ ಈ ಹೋರಾಟ ನಮ್ಮದು.
ಎಲ್ಲ ಕಡೆ ನಾವು ಹೇಳಿದೇವ್ರಿ, ಫ್ಯಾಕ್ಟ್ರಿ ಗಾಡಿಯವ್ರಿಗೆ ಹೇಳಿದ್ವಿ, ಎಲ್ಲ ಗ್ಯಾಂಗ್ನವ್ರಿಗೆ
ಅಂದ್ರೆ ಇವ್ರು ಇಪ್ಪತ್ತು ಕಿಲೋಮೀಟರ್ ಅಂಡರ್ನಾಗ ಕಬ್ಬು ತರ್ತಾರಲ್ರಿ, ಇಪ್ಪತ್ತು ಕಿಲೋಮೀಟರ್
ಈಗ
ಹೇಳಿದ್ವಿ.
ಒಳಗೆ ಕಬ್ಬು ತರ್ತಾರ.
ನಿನ್ನೆ ಬಂದಂತ ಸುದ್ದಿ ರೀ,
ನಮ್ಮ ಎಷ್ಟು ಮಟ್ಟಿಗೆ ಆಯ್ತಲ್ಲ ಎಲ್ಲ ಲೈವ್ದಾಗ ಆ ಕಡೆ ಈ ಕಡೆ ಎಲ್ಲ
ಹ್ಞೂ
ಜವಾರ್ ಫ್ಯಾಕ್ಟ್ರಿ ಅವ್ರು ಏನೋ ರಾತ್ರಿ ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿದಾರ.
ಕಡೆ ಮಾಹಿತಿ ಕೊಡಿದ್ವಿ. ಎಲ್ಲ ಕಬ್ಬುಗಳು ಆ ಕಡೆ ಕಳ್ಸೋದು ಮಾಡಿದಾರೆ, ಎಲ್ಲ ಕಡೆ ಕಳ್ಸದಾರೆ ಕಬ್ಬುಗಳು ಅವ್ರು.
ಹಾಂ ರೀ.
ಆ ಬಿಲ್ ಅನ್ನ ತಗೊಂಡು ನೀವು ಕಬ್ಬ ಆ ಕಡೆ ಕಳಿಸ್ಬೋದಲ್ಲ, ಯಾಕೆ ಈ ಹೋರಾಟ ಮತ್ತೆ ಪುನಃ ಇದನ್ನ ಮಾಡತ್ತಿದ್ರಿ?
ಕಳಿಸ್ಲತ್ತಾರ.
ನೋಡಿ, ಒಂದು ಫ್ಯಾಕ್ಟ್ರಿ ಅದ್ರ ಬಗ್ಗೆ ಲಿಮಿಟೇಷನ್ ಇರ್ತೈತ್ರಿ ಇಷ್ಟ ಅಂತ ಹೇಳಿ. ಆದ್ರೆ ನಮ್ಮ ಬೆಳಗಾವಿ ಜಿಲ್ಲೆ ಒಳಗೆ ಅಥವಾ ಬಾಗಲಕೋಟೆ ಜಿಲ್ಲೆ ಒಳಗೆ ಕಬ್ಬ ಭಯಂಕರ ಐತ್ರಿ. ಆ ಕಾರಣದಿಂದ ಇಟ್ಟು ಕಬ್ಬ ಯಾವ ಎರಡ ಫ್ಯಾಕ್ಟ್ರಿ ಕಂಟ್ರೋಲ್ ಮಾಡಕ್ಕೆ ಆಗುದಿಲ್ಲ ಅದನ್ನ.
ಒಟ್ಟ ಕಂಟ್ರೋಲ್ ಹೌದಿಲ್ಲ ಸರ್.
ಆ ಕಾರಣಕ್ಕಾಗಿ ನಮ್ಮ ಹೋರಾಟ ರೀ. ಇವರ ಕೊಟ್ಟು ಯಾಕೆ ಇಪ್ಪತ್ತು ಕಿಲೋಮೀಟರ್ ಅಂಡರ್ನಾಗ ಇರ್ತಾರಲ್ಲ,
ಈ ಹೋ ಈ ಹೋರಾಟ ಇವತ್ತು ಬಿಲ್ ಘೋಷಣೆ ಆಗಲಿ ಅಂದ್ರೆ ಮುಂದೆ ಹೊರಗ್ತದೆ ಇಲ್ಲ ಮುಂದೆ?
ಮುಂದಿನ ನಮ್ಮ ನಮ್ಮ ಮುಖಂಡರು ಏನು ತೀರ್ಮಾನ ತಗೋತಾರಲ್ಲ ಅದ್ರ ಮೇಲೆ ನಾವು ಮುಂದಿರ್ತೇವೆ.
ಮುಂದೇನು ಯಾವ ರೀತಿಯಾದಂಥ ಒಂದು ಉಗ್ರ ಹೆಸರೇನಂದ್ರೆ?
ರಮೇಶ್ ಪಾಟೀಲ್ ಹಿರೇಕೊಡ್ಬಾರ.
ಬಿಡ್ರಿ ಬಿಡ್ರಿ.
ಬೆಲೆ ನಿಗದಿ ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಯಾರಪ್ಪಂದ ಏನೈತಿ?
ಕಬ್ಬು ನಮ್ಮದೈತಿ,
ಕಬ್ಬು ನಮ್ಮದೈತಿ. ಯಾರಪ್ಪಂದ ಏನೈತಿ?
ಕಬ್ಬು ನಮ್ಮದೈತಿ.
ಏನು ನಿರಂತರ ಒಂದು ತಿಂಗಳಿಂದ ನಾವು ರೈತ ಸಂಘದವರೆಲ್ಲರೂ ಕಬ್ಬು ಬೆಳೆಗಾರ ಹೋರಾಟ ಮಾಡಾಕತ್ತಿದೀವಿ. ಪ್ರತಿನಿತ್ಯ ಒಂದು ಪ್ರತಿಯೊಂದು ಫ್ಯಾಕ್ಟ್ರಿಗಳಿಗೆ ಹೋಗಿ ನೋಡ್ರಿ, ಕಬ್ಬಿನ ಬೆಲೆ ನಿಗದಿ ಆಗೋ ತಕ ಆಗೋ ತಕ ನೀವು ಯಾರು ಫ್ಯಾಕ್ಟ್ರಿ ಚಾಲೂ ಮಾಡಬಾರ್ದು. ಒಂದೇ ಬೆಲೆ ನಿಗದಿ ಆದಿಂದನ ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕು. ನಮ್ಮ ರೈತರ ಒತ್ತಾಯ ಏನೈತಪ್ಪ ಅಂದ್ರೆ ಮೂರು ಸಾವಿರದ ಐದುನೂರು ರೂಪಾಯಿ ಕನಿಷ್ಠ ಬೆಲೆ ಕೊಡ್ಬೇಕು ಮುಂಗಡವಾಗಿ ಹಣ. ಯಾಕಪ್ಪ ಅಂದ್ರೆ ಈಗಾಗಲೇ ನಾವು ಬೆಳಿತಕ್ಕಂಥ ಬೆಳೆಗಳು ಎಲ್ಲ ರೇಟ್ ಕಮ್ಮಿ ಆಗ್ಯಾವ. ಮೆಕ್ಕೆಜೋಳ ಕಮ್ಮಿ ಆಗೈತಿ, ಆ ಒಂದು ದ್ವಿಧಾನ್ಯಗಳು ಅವು ಕಮ್ಮಿ ಆಗ್ಯಾವು. ಉಳ್ಳಿಗಡ್ಡಿ ನಾಲ್ಕು ತಿಂಗಳು ನಾವು ರೈತರೆಲ್ಲ ಬೆಳೆದಿವಿ, ಬೆಳೆದ ಅದನ್ನ ಮಾರ್ಕೆಟಿಗೆ ಕಳ್ಸಕ್ಕೂ ಆಗ್ಲಿಲ್ಲ. ಯಾಕಪ್ಪ ಅಂದ್ರೆ ಅಲ್ಲಿ ರೇಟೇ ಇಲ್ಲ ಆತ. ಅದಕ್ಕೆ ಐದ್ನೂರು ರೂಪಾಯಿ ಚೀಲ ಕೊಟ್ರೆ ಇಲ್ಲಿ ಸೋಸಾರ ಒಂದು ಚೀಲ ಸೋಸ್ಬೇಕಾದ್ರೆ ನಾಲ್ಕೈದು ಆಳು ಹತ್ತೈತಿ. ಅದಕ್ಕೆ ಸಾವಿರದ ಹದಿನೈದು ರೂಪಾಯಿ ಕೊಡ್ಬೇಕು ನಾವು. ಅದು ಆಗಲ್ಲ. ಅದ್ರ ಸಂಬಂಧ ಅಲ್ಲೇ ಹೊಲದಾಗ ಮುಚ್ಚಿದ್ವು ಅದನ್ನ. ಹಂಗಾದ್ರೆ ರೈತ ಹೆಂಗೆ ಉಳಿತಾನು? ಇವತ್ತ ಕಬ್ಬ ಬೆಳಿಬೇಕಾದ್ರೆ ಹನ್ನೊಂದರಿಂದ ಹನ್ನೆರಡು ತಿಂಗಳು ನಾವು ಅವಧಿ ತೋತೀವಿ. ಇವ್ರು ಸಕ್ರಿ ಮಾಡಾಕ ಬರೀ ಒಂದು ಗಂಟೆದಾಗ ಸಕ್ರಿ ಮಾಡ್ತಾರೆ. ಹಾ ಮಾಡಿ ಹದಿನಾಲ್ಕು ದಿನದಾಗ ಶುಗರ್ ಆಕ್ಟ್ ಕಾಯ್ದೆ ಪ್ರಕಾರ ಹದಿನಾಲ್ಕು ದಿನದಾಗ ಬಿಲ್ ಕೊಡ್ಬೇಕಂತ ಕಾಯ್ದೆ ಐತಿ. ಇವರ ನಮ್ಮ ಕಬ್ಬ ತಗೊಂಡ್ ಮೂರರಿಂದ ನಾಲ್ಕು ತಿಂಗಳು ಬಾಕಿ ಉಳಿಸ್ಕೋತಾರ. ಹಂಗಾರೆ ನಾವು ಸಾಲ ಹೆಂಗೆ ಕಟ್ಬೇಕ? ಬ್ಯಾಂಕಿಂದ ನಾವು ಸಾಲ ಸೋಲ ಮಾಡಿದೀವಿ, ನಮ್ಮ ಮಕ್ಕಳ ಮದ್ವೆ ಮಾಡ್ಬೇಕು, ಹಾ ನಮ್ದು ಒಟ್ಟು ಜೀವನ ನಡ್ಸ್ಕೋಬೇಕು. ಮತ್ತು ನಾವು ಹೆಂಗೆ ಕಟ್ಟಕ್ಕೆ ಸಾಧ್ಯ ಐತಿ? ನೀವು ಅದನ್ನ ನೀವು ನಾಲ್ಕೈದು ತಿಂಗಳು ಇಟ್ಕೋತೀರ ಅಂದ್ರೆ ಬಡ್ಡಿ ಯಾಕೆ ಕೊಡ್ರಿ ನಮ್ಗೆ ರಿಟರ್ನ್? ಅಲ್ಲೇ ನಮ್ಗೆ ಒಂದು ಐವತ್ತಾರು ಸಾವಿರ ರೂಪಾಯಿ ಲಾಭ ಬರ್ತೈತಿ. ಆ ನಂತರ ಈಗಾಗಲೇ ಮಹಾರಾಷ್ಟ್ರ ಫ್ಯಾಕ್ಟ್ರಿಗಳ ಈಗ ಅರಗ್ ಫ್ಯಾಕ್ಟ್ರಿ ಮನೆ ನೈಟ್ ಹೋಗಿ ನಾವು ಬೆಲೆ ನಿಗದಿ ಆಗೋ ತನಕ ನೀವು ನಮ್ಮ ಕರ್ನಾಟಕ ಕಬ್ಬ ತಗೋಬೇಡ ಅವ್ರಿಗೂ ಒತ್ತಾಯ ಮಾಡಿ ಅಲ್ಲಿ ಫ್ಯಾಕ್ಟ್ರಿನ ಬಂದ್ ಮಾಡಿ ಬಂದಿದ್ದೀವಿ. ಮತ್ತು ಒಂದು ಫ್ಯಾಕ್ಟ್ರಿ ಮಹಾರಾಷ್ಟ್ರದವ್ರು ಮೂರು ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿಗೆ ಒಪ್ಕೊಂಡ್ ಈ ಕಬ್ಬು ಚಾಲೂ ಮಾಡಿದ್ವಿ. ನೀವು ಚಾಲೂ ಮಾಡ್ದಪ್ಪ ಅಂತ ಹೇಳಿದ್ವಿ. ಮತ್ತೊಂದು ಫ್ಯಾಕ್ಟ್ರಿ ಅವ್ರು ಯಾವಪ್ಪ ಮಹಾರಾಷ್ಟ್ರದವ್ರು, ಅವರು ಕೂಡ ಮೂರು ಸಾವಿರದ ಆರುನೂರು ಒಪ್ಕೊಂಡಾರ, ನೀವು ಕಬ್ಬ ಚಾಲೂ ಮಾಡ್ತಿದ್ವಿ. ಅಲ್ಲಿ ಒಂದು ನೂರ ಇಪ್ಪತ್ತು ಕಿಲೋಮೀಟರ್ ಟ್ರಾನ್ಸ್ಪೋರ್ಟ್ ತೊಗೊಂಡು ಹೋಗಿ ಕಬ್ಬ ಮೂರು ಸಾವಿರದ ಐದುನೂರಿಂದ ಮೂರು ಸಾವಿರ ಆರುನೂರು ಕೊಡತ್ತಾರ. ಇಲ್ಲೇ ಫ್ಯಾಕ್ಟ್ರಿ ಬಾಜುದಲ್ಲೇ ಇಪ್ಪತ್ತು ಕಿಲೋಮೀಟರ್ದಾಗ ಕಬ್ಬು ಐತಿ. ನೀವು ಯಾಕೆ ಆ ಟ್ರಾನ್ಸ್ಪೋರ್ಟ್ ಅನ್ನ ಬಿಲ್ಲನ್ನ ಕಮ್ಮಿ ಮಾಡಿ ಅದನ್ನ ರೈತರಿಗೆ ಒಂದು ಎರಡು ಮೂರು ನೂರು ಬಿಲ್ ಯಾಕೆ ಹೆಚ್ಚು ಕೊಡಬಾರ್ದು? ಅಟ್ಟು ಕೊಟ್ಟಿದ್ದಾದ್ರೆ ನಮ್ಮಲ್ಲೇ ಮೂರು ಸಾವಿರ ಆರ ಮೂರು ಸಾವಿರದ ಆರುನೂರು ಮೂರು ಸಾವಿರದ ಏಳ್ನೂರು ಆಕೈತಿ. ಮತ್ತು ನೀವು ಅಷ್ಟು ಕೇವಲ ಧ್ಯಾನ ಇಲ್ಲ ಉಸ್ತುವಾರಿಯವರ, ನೀವು ರೈತರ ಪರ ರೈತರ ಪರ ಆಯ್ತೀರಿ. ಎಲ್ಲಿದ್ರೆ ರೈತರ ಪರ ನೀವು ಬಿಲ್ ಘೋಷಣೆ ಮಾಡಬೇಕಾಗಿತ್ತ? ನಮ್ಮ ರಾಜ್ಯದೊಳಗ ಮತ್ತು ನಮ್ಮ ಬೆಳಗಾವಿ ಜಿಲ್ಲೆದಾಗ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಫ್ಯಾಕ್ಟ್ರಿ ಇದಾವೆ. ಎಲ್ಲರೂ ಮಿನಿಸ್ಟ್ರು, ಎಲ್ಲ ಎಮ್ ಎಲ್ ಎಗಳು, ಎಂ ಪಿಗಳು ಇದಾವೆ. ನೀವು ಯಾಕೆ ಬೆಲೆ ಘೋಷಣೆ ಮಾಡಬಾರ್ದು? ಹಾ ನೀವು ಅದನ್ನ ಮಾಡಿದ್ದ ಆದ್ರೆ ಎಲ್ಲ ಜಿಲ್ಲೆಗಳಿಗೆ ನಿಮಗೆ ಮಾದರಿ ಆಕೈತೆ ಹೆಸರು. ನೀವು ಅದನ್ನ ಮಾಡ್ತಾ ಇಲ್ಲ. ಎಲ್ಲರ ಒಂದು ಗೋರಿ ಮೇಲ ದರ್ಪ ತೋರಿಸೋದು. ರೈತರು ಇವತ್ತ ಗುರ್ಲಾಪುರ ಕ್ರಾಸ್ನ್ಯಾಗ ನಿನ್ನೆ ಹತ್ತು ಗಂಟೆಗೆ ಬಂದವ ಅಹೋರಾತ್ರಿ ಹೋರಾಟ ಮಾಡಿದ್ವಿ. ಇವತ್ತು ಕೂಡ ಸ್ಟಾ ಸ್ಟಾರ್ಟ್ ಐತಿ. ನಿನ್ನೆ ಐವತ್ತರಿಂದ ಅರವತ್ತು ಸಾವಿರ ಜನ ಕುಡಿದೀವಿ, ಇವತ್ತು ನಲ್ವತ್ತರಿಂದ ಐವತ್ತು ಸಾವಿರ ಜನ ಕುಡಿದೀವಿ. ಮತ್ತು ನೀವು ಎರಡು ಗಂಟೆ ಒಳಗಾಗಿ ಎರಡು ಗಂಟೆ ಒಳಗಾಗಿ ನೀವು ಬಂದು ಎಲ್ಲಾರ ಬಿಲ್ಲನ್ನು ಮೂರು ಸಾವಿರದ ಐದುನೂರು ಘೋಷಣೆ ಮಾಡಲಿಲ್ಲಪ್ಪ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನು ಪಡಿತೀವಿ. ಅವಾಗ ಏನಾದರೂ ತೊಂದರೆ ಆಯ್ತು, ಟ್ರ್ಯಾಕ್ಟರ್ಗಳ ನೀವು ಹಣಕಾರನ ತೋಡ್ನಿ ಕೊಟ್ರಿ, ಫ್ಯಾಕ್ಟ್ರಿ ಅವರ ಕಬ್ಬು ಕಳ್ಸಾಕ ಎಲ್ಲಾರ ಪ್ರಯತ್ನ ಮಾಡಿ ಏನಾರ ಮಾಡ್ರಿ, ನಾವು ಪ್ಯಾಕ್ ಟ್ರ್ಯಾಕ್ಟರ್ ಸುಟ್ಟಿವಿ, ಕಬ್ಬ ಎಲ್ಲಾರ ಕೆಡಿದ್ವಿ ಅಂದ್ರೆ ಅದಕ್ಕೆ ಕಾರಣ ನೇರ ಫ್ಯಾಕ್ಟ್ರಿ ಮಾಲಕರಕ್ಕಾರ, ನಮ್ಮ ರೈತರು ಯಾರು ಹೋಗಂಗಿಲ್ಲ. ರೈತರ ಗಡ್ಬಡಿಸ್ಬೇಡ್ರಿ, ಇನ್ನೆರಡು ದಿನದಾಗ ಬೆಲೆ ಘೋಷಣೆ ಮಾಡಿ ನಾವು ಫ್ಯಾಕ್ಟ್ರಿ ಕಬ್ಬ ಕೊಡೋಣ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ. ಜೈ ಹಿಂದ್, ಜೈ ಕರ್ನಾಟಕ. ಪರಶುರಾಮ್ ಚಿರಗುಂಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.